ವರ್ಷಗಳಿಂದ ವ್ಯಾಪಾರದಲ್ಲಿರುವ ವ್ಯಾಪಾರಿಗಳು ತಮ್ಮ ಸ್ಥಳೀಯ ಗ್ರಾಹಕರೊಂದಿಗೆ ಬಲವಾದ ಸಂಬಂಧವನ್ನು ಬೆಳೆಸಿಕೊಂಡಿರುತ್ತಾರೆ. ಕನಿಷ್ಠ ಕಾಯುವ ಸಮಯಗಳು ಮತ್ತು ವೈಯಕ್ತಿಕಗೊಳಿಸಿದ ಸೇವೆಯ ಮೂಲಕ ಗ್ರಾಹಕ ನಿಷ್ಠೆಯನ್ನು ನಿರ್ಮಿಸಿರುತ್ತಾರೆ. ಈ ಸೌಹಾರ್ದತೆಗಳು ಗ್ರಾಹಕರನ್ನು ಮರಳಿ ಬರುವಂತೆ ಮಾಡುತ್ತದೆ. ಆದರೆ ದಿನಗಳು ಮುಂದುವರೆದಂತೆ ಅದೇ ಮಟ್ಟದ ಶಕ್ತಿ ಮತ್ತು ಗಮನವನ್ನು ಕಾಪಾಡಿಕೊಳ್ಳುವುದು ಕಷ್ಟಕರವಾಗಬಹುದು. ಗ್ರಾಹಕರ ಸಂಬಂಧಗಳು ಬಲಗೊಳ್ಳುತ್ತಿದ್ದಂತೆ ನಿರೀಕ್ಷೆಗಳು ಬೆಳೆಯುತ್ತವೆ. ಗ್ರಾಹಕರು ರಿಯಾಯಿತಿಗಳು, ಸಾಲ ಅಥವಾ ವಿಶೇಷ ಕೊಡುಗೆಗಳನ್ನು ನಿರೀಕ್ಷಿಸುತ್ತಾರೆ. ಹೀಗೆ ಸಾಲಗಳನ್ನು ವಿಸ್ತರಿಸುವುದರಿಂದ ಗ್ರಾಹಕ ನಿಷ್ಠೆಯನ್ನು ಬೆಳೆಸಬಹುದು ಮತ್ತು ಪುನರಾವರ್ತಿತ ವ್ಯವಹಾರವನ್ನು ರಚಿಸಬಹುದು. ಇದು ಅಪಾಯಗಳಿಗೆ ಕಾರಣವಾಗಬಹುದು. ಗ್ರಾಹಕರು ಪಾವತಿಗಳನ್ನು ತಪ್ಪಿಸಿಕೊಂಡರೆ ಅದು ಸಂಬಂಧವನ್ನು ಹಾಳು ಮಾಡುತ್ತದೆ ಮತ್ತು ಅವರನ್ನು ಇತರ ವ್ಯಾಪಾರಿಗಳ ಕಡೆಗೆ ತಳ್ಳುವ ಅಪಾಯವಿದೆ. ಸರಿಯಾದ ವ್ಯವಸ್ಥೆಗಳಿಲ್ಲದೆ ದಾಸ್ತಾನು ಮತ್ತು ಹಣಕಾಸು ನಿರ್ವಹಣೆಯು ಗಮನಾರ್ಹ ನಷ್ಟಗಳಿಗೆ ಕಾರಣವಾಗಬಹುದು. The surge of global internet ಬಳಕೆ ಮತ್ತು ಇ-ಕಾಮರ್ಸ್. ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ಇಂಟರ್ನೆಟ್ ಬಳಕೆ ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಜಾಗತಿಕ ಇಂಟರ್ನೆಟ್ ನುಗ್ಗುವಿಕೆಯು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಶೇಕಡ ಹತ್ತರಿಂದ ಎಪ್ಪತ್ತಕ್ಕೆ ಏರಿಕೆಯಾಗಿದೆ. ಜೊತೆಗೆ ಶೇಕಡ ಮೂವತ್ತಕ್ಕಿಂತ ಹೆಚ್ಚು ಸಣ್ಣ ಚಿಲ್ಲರೆ ವ್ಯಾಪಾರಿಗಳು ಡಾರ್ಕ್ ಸ್ಟೋರ್ ಆಧಾರಿತ ಇ-ಕಾಮರ್ಸ್ನಂತಹ ದೊಡ್ಡ ಪ್ರಮಾಣದ ಕಾರ್ಯಾಚರಣೆಗಳಿಂದಾಗಿ ಮಾರಾಟದಲ್ಲಿ ಕುಸಿತವನ್ನು ಅನುಭವಿಸುತ್ತಾರೆ. ತ್ವರಿತ ವಾಣಿಜ್ಯದ ಸವಾಲುಗಳು. ಕ್ವಿಕ್ ಕಾಮರ್ಸ್ ಮಾದರಿಗಳು ಶೀಘ್ರವಾಗಿ ಮಾರುಕಟ್ಟೆಯ ಪಾಲನ್ನು ಗಳಿಸಿವೆ. ಇದು ಸಣ್ಣ ವ್ಯವಹಾರಗಳಿಗೆ ಅಡೆತಡೆಯಲ್ಲಿ ತೀವ್ರ ಕುಸಿತಕ್ಕೆ ಕಾರಣವಾಗುತ್ತದೆ. ಇದು ಗ್ರಾಹಕರನ್ನು ಸ್ಥಳೀಯ ವ್ಯಾಪಾರಿಗಳಿಂದ ದೂರವಿಟ್ಟಿದೆ, ಡಿಜಿಟಲ್ ಮಾರುಕಟ್ಟೆಯಲ್ಲಿ ಅವರನ್ನು ಅನಾನುಕೂಲಕರವಾಗಿ ಇರಿಸಿದೆ. ಡಾರ್ಕ್ ಸ್ಟೋರ್ ಮಾದರಿಗಳು ಸಣ್ಣ ನಗರಗಳು ಮತ್ತು ಪಟ್ಟಣಗಳಲ್ಲಿ ವೇಗವಾಗಿ ವಿಸ್ತಾರಗೊಂಡಿರುವುದರಿಂದ ವಿತರಣೆಯಲ್ಲಿ ಕೇವಲ ದಕ್ಷತೆಯನ್ನು ಮೀರಿದ ಬದಲಾವಣೆಯನ್ನು ನಾವು ನೋಡುತ್ತಿದ್ದೇವೆ. ಈ ಮಾದರಿಗಳು ಅನುಕೂಲವನ್ನು ತಂದರೂ ಈ ಸಮುದಾಯಗಳ ಬೆನ್ನೆಲುಬಾಗಿರುವ ಸ್ಥಳೀಯ ವ್ಯಾಪಾರಿಗಳು ಮತ್ತು ವಿತರಕರಿಗೆ ಅವರು ಗಮನಾರ್ಹ ಬೆದರಿಕೆಯನ್ನು ಒಡ್ಡುತ್ತಾರೆ. ಮಹತ್ತರ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುವ ದೊಡ್ಡ ಕಂಪನಿಗಳು ದರ, ವೇಗ ಮತ್ತು ವ್ಯಾಪ್ತಿಯ ವಿಚಾರದಲ್ಲಿ ಚಿಕ್ಕ ವ್ಯಾಪಾರಿಗಳಿಗಿಂತ ಮೇಲುಗೈ ಸಾಧಿಸಬಲ್ಲವು. ಇದರಿಂದಾಗಿ ಚಿಕ್ಕ ವ್ಯಾಪಾರಿಗಳು ನಿರಂತರವಾಗಿ ಬದುಕುಳಿಯಲು ಹೋರಾಡುತ್ತಾರೆ. ಇದು ಕೇವಲ ವ್ಯಾಪಾರಿಗಳ ಮೇಲೆ ಪರಿಣಾಮ ಬೀರುವುದಿಲ್ಲ, ಆದರೆ ಅಭಿವೃದ್ಧಿ ಹೊಂದಲು ಈ ವ್ಯವಹಾರಗಳನ್ನು ಅವಲಂಬಿಸಿರುವ ವಿತರಕರ ಮೇಲೂ ಪರಿಣಾಮ ಬೀರುತ್ತದೆ. ಈ ಸಣ್ಣ ಸ್ಥಳೀಯ ಅಂಗಡಿಗಳು ಬಾಗಿಲು ಮುಚ್ಚುವುದರಿಂದ ಉದ್ಯೋಗಗಳು ಕಣ್ಮರೆಯಾಗುತ್ತವೆ. ಅನೇಕರಿಗೆ ಸ್ಥಿರವಾದ ಆದಾಯದ ಮೂಲವಿಲ್ಲ. ಕೊನೆಯಲ್ಲಿ, ನಾವೀನ್ಯತೆಯು ಪ್ರಗತಿಯನ್ನು ನಡೆಸುತ್ತಿರುವಾಗ ನಮ್ಮ ಸಣ್ಣ ಪಟ್ಟಣಗಳು ಮತ್ತು ನಗರಗಳ ಆರ್ಥಿಕ ಬುನಾದಿಗಳನ್ನು ಬೆಳೆಸುವವರ ಜೀವನೋಪಾಯವನ್ನು ರಕ್ಷಿಸುವುದರೊಂದಿಗೆ ಸಮತೋಲನ ಸಾಧಿಸಬೇಕು. ಹೇಗೆ Qicpic ವ್ಯಾಪಾರಿಗಳು ಸ್ಪರ್ಧಿಸಲು ಸಹಾಯ ಮಾಡುತ್ತದೆ. ಡಿಜಿಟಲ್ ಯುಗದಲ್ಲಿ ಸಣ್ಣ ಮತ್ತು ಮಧ್ಯಮ ಗಾತ್ರದ ವ್ಯಾಪಾರಿಗಳಿಗೆ ಸ್ಪರ್ಧಾತ್ಮಕವಾಗಿರಲು ಸಹಾಯ ಮಾಡಲು Qicpic ಇನೋವೇಷನ್ಸ್ ವಿನ್ಯಾಸಗೊಳಿಸಲಾಗಿದೆ. ನಮ್ಮೊಂದಿಗೆ ಪಾಲುದಾರಿಕೆ ಮಾಡುವ ಮೂಲಕ ನೀವು ಸಂಪೂರ್ಣವಾಗಿ ಡಿಜಿಟಲ್ ಪರಿಸರ ವ್ಯವಸ್ಥೆಗೆ ಸೇರುತ್ತೀರಿ. ಅದು ಗ್ರಾಹಕರು ಹುಡುಕುವ ಅನುಕೂಲವನ್ನು ನೀಡಲು ನಿಮಗೆ ಸಹಾಯ ಮಾಡುತ್ತದೆ. ನಮ್ಮ ವೇದಿಕೆ ನಿಮ್ಮ ವ್ಯಾಪಾರದ ಅವಶ್ಯಕತೆಗಳಿಗೆ ತಕ್ಕಂತೆ ಮೂರು ಸುಧಾರಿತ ವಿತರಣೆ ವಿಧಾನಗಳನ್ನು ಒದಗಿಸುತ್ತದೆ. Qicpic ನೊಂದಿಗೆ ಗ್ರಾಹಕರು ಸೆಲ್ಫ್ ಪಿಕಪ್ ಅಥವಾ ಡೋರ್ ಸ್ಟೆಪ್ ಡೆಲಿವರಿ ಆಯ್ಕೆಯನ್ನು ಮಾಡಿಕೊಳ್ಳಬಹುದು. ಡೋರ್ ಸ್ಟೆಪ್ ಡೆಲಿವರಿಯನ್ನು ಅಂಗಡಿ ವ್ಯಾಪಾರಿ ಅಥವಾ ಡೆಲಿವರಿ ಪಾರ್ಟ್ನರ್ ಮೂಲಕ ಗ್ರಾಹಕರು ಸಾಮಗ್ರಿಗಳನ್ನು ತಮ್ಮ ಮನೆಗೆ ಸುಲಭವಾಗಿ ಪಡೆದುಕೊಳ್ಳಬಹುದು. ಹೆಚ್ಚುವರಿಯಾಗಿ Qicpic ವ್ಯಾಪಾರಿಗಳನ್ನು ಬೆಂಬಲಿಸಲು ಹಲವಾರು ಪರಿಕರಗಳನ್ನು ನೀಡುತ್ತದೆ. ಕ್ರೆಡಿಟ್ ಸೌಲಭ್ಯದಿಂದ ಹಿಡಿದು ಗ್ರಾಹಕರು ಮಾಡಿದ ಪಾವತಿಗಳಿಗೆ ಕ್ಯಾಶ್ ಬ್ಯಾಕ್ ಮೂಲಕ ಪ್ರೋತ್ಸಾಹಿಸಿ ಮತ್ತು ದೃಢವಾದ ಮರ್ಚೆಂಟ್ ಪಿಒಎಸ್ ಸಿಸ್ಟಮ್ಗೆ ನಿರ್ವಹಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಇನ್ವೆಂಟರಿ ಸಾಮಗ್ರಿಗಳನ್ನು ಸಲೀಸಾಗಿ ನಿರ್ವಹಿಸುವಾಗ ಆನ್ಲೈನ್ ಮತ್ತು ಆಫ್ಲೈನ್ ಮಾರಾಟ ಎರಡನ್ನೂ ಸುಗಮಗೊಳಿಸಲು ಈ ವ್ಯವಸ್ಥೆಯು ನಿಮಗೆ ಸಹಾಯ ಮಾಡುತ್ತದೆ. ಇನ್ವೆಂಟರಿ ಕೊರತೆ ಅಥವಾ ಹೆಚ್ಚುವರಿ ಸ್ಟಾಕ್ ಬಗ್ಗೆ ಮತ್ತೊಮ್ಮೆ ಚಿಂತಿಸಬೇಡಿ. Qicpic ಸಣ್ಣ ವ್ಯವಹಾರಗಳನ್ನು ಬದುಕಲು ಮಾತ್ರವಲ್ಲದೆ ಡಿಜಿಟಲ್ ಆರ್ಥಿಕತೆಯಲ್ಲಿ ಅಭಿವೃದ್ಧಿಗೊಳಿಸಲು ಅಧಿಕಾರ ನೀಡುತ್ತದೆ. ನಿಮ್ಮ ಗ್ರಾಹಕರು ಇಷ್ಟಪಡುವ ವೈಯಕ್ತಿಕ ಅನುಭವವನ್ನು ಕಾಪಾಡಿಕೊಳ್ಳುವಾಗ ದೊಡ್ಡ ಇ-ಕಾಮರ್ಸ್ ಆಟಗಾರರೊಂದಿಗೆ ಸ್ಪರ್ಧಿಸಿ ಈ ವೇಗವಾಗಿ ವಿಕಸಿಸುವ ಭೂದೃಶ್ಯದಲ್ಲಿ ನಿಮ್ಮ ವ್ಯಾಪಾರವೂ ಪ್ರಸ್ತುತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. Qicpic ಪರಿಣಾಮ ಮತ್ತು ದೃಷ್ಟಿ ಸಂಪರ್ಕಿತ ವ್ಯಾಪಾರಿಗಳು, ವಿತರಕರು ಮತ್ತು ತಯಾರಕರ ರೋಮಾಂಚಕ ನೆಟ್ವರ್ಕ್ನೊಂದಿಗೆ ಡಾರ್ಕ್ ವೇರ್ಹೌಸ್ಗಳಂತಹ ಹಳೆಯ ಪರಿಕಲ್ಪನೆಗಳನ್ನು Qicpic ಬದಲಾಯಿಸುತ್ತದೆ. ನಮ್ಮ ಮರ್ಚೆಂಟ್ ಮ್ಯಾನುಫ್ಯಾಕ್ಚರ್ ಪ್ರೋಗ್ರಾಂ ಪ್ರತ್ಯೇಕವಾದ ಶೇಖರಣಾ ಸ್ಥಳಗಳ ಮೇಲಿನ ಅವಲಂಬನೆಯನ್ನು ನಿವಾರಿಸುತ್ತದೆ, ನಮ್ಮ ಸಮುದಾಯಗಳ ಹೃದಯಕ್ಕೆ ವ್ಯಾಪಾರವನ್ನು ಮರಳಿ ತರುತ್ತದೆ. ಈ ರೂಪಾಂತರವು ಕೇವಲ ಮಾರಾಟವನ್ನು ಮೀರದೆ ಇದು ವೈಯಕ್ತಿಕಗೊಳಿಸಿದ ಸಂವಾದಗಳನ್ನು ಬೆಳೆಸುವುದು, ಗ್ರಾಹಕರ ನಿಷ್ಠೆಯನ್ನು ನಿರ್ಮಿಸುವುದು ಮತ್ತು ಸಮುದಾಯದ ನಾಯಕರಾಗಿ ತಮ್ಮ ಪಾತ್ರದಲ್ಲಿ ಹೆಮ್ಮೆ ಪಡಲು ವ್ಯಾಪಾರಿಗಳನ್ನು ಪ್ರೋತ್ಸಾಹಿಸುವುದು. ಸ್ಥಳೀಯ ವ್ಯವಹಾರಗಳು ಪ್ರತಿ ಆರ್ಥಿಕತೆಯ ಬೆನ್ನೆಲುಬು. ಉದ್ಯೋಗಾವಕಾಶಗಳಿಗೆ ಬಾಗಿಲು ತೆರೆಯುವ ಮೂಲಕ ಮತ್ತು ಸ್ಥಳೀಯ ಸಮುದಾಯಗಳನ್ನು ಉತ್ತೇಜಿಸುವ ಮೂಲಕ ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ನಮ್ಮ ವೇದಿಕೆಯನ್ನು ವಿನ್ಯಾಸಗೊಳಿಸಲಾಗಿದೆ. ನಮ್ಮ ಪೇ ಲೇಟರ್ ಕಾರ್ಯಕ್ರಮದೊಂದಿಗೆ ಹೊಂದಿಕೊಳ್ಳುವ ಪಾವತಿ ಪರಿಹಾರಗಳನ್ನು ಒದಗಿಸುವ ಮೂಲಕ ನಾವು ನಗದು ಹರಿವಿನ ನಿರ್ವಹಣೆಯನ್ನು ಸುಲಭಗೊಳಿಸುತ್ತೇವೆ. ತಮ್ಮ ಅಂಗಡಿಗಳನ್ನು ಸರಕುಗಳಿಂದ ತುಂಬಿಸಲು ಮತ್ತು ಸಂಕಷ್ಟಗಳಾಗಿದ್ದರೂ ಸಹ ಸ್ಥಿರವಾಗಿರಲು ಖಚಿತಪಡಿಸುತ್ತೇವೆ. ನಾವು ನಮ್ಮ ವ್ಯಾಪಾರಗಳಿಗೆ ಉದ್ದೇಶಿತ ಜಾಹೀರಾತುಗಳಿಂದ ಪ್ರಚಾರದ ಪ್ರಚಾರಗಳವರೆಗೆ ಮಾರ್ಕೆಟಿಂಗ್ ಪರಿಕರಗಳ ಶ್ರೇಣಿಯನ್ನು ಒದಗಿಸುತ್ತೇವೆ. ನಮ್ಮ ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನು ನಿಯಂತ್ರಿಸುವ ಮೂಲಕ ವ್ಯಾಪಾರಿಗಳು ಈಗ ಹೆಚ್ಚಿನ ಗ್ರಾಹಕರನ್ನು ತಲುಪಬಹುದು, ತಮ್ಮ ಬ್ರ್ಯಾಂಡ್ನ ಉಪಸ್ಥಿತಿಯನ್ನೂ ಹೆಚ್ಚಿಸಬಹುದು ಮತ್ತು ಶಾಶ್ವತವಾದ ಗ್ರಾಹಕ ಸಂಬಂಧಗಳನ್ನು ನಿರ್ಮಿಸಬಹುದು. Qicpic ಚಿಲ್ಲರೆ ವ್ಯಾಪಾರಿಗಳಿಗೆ ಗೋಚರತೆ ಮತ್ತು ಸ್ಪರ್ಧಾತ್ಮಕ ಅಂಚಿನೊಂದಿಗೆ ಅಧಿಕಾರ ನೀಡುತ್ತದೆ. ಅವರನ್ನು ತಮ್ಮ ಸಮುದಾಯಗಳಿಂದ ನೋಡಲಾಗುವುದಿಲ್ಲ, ಆದರೆ ಆಚರಿಸುತ್ತಾರೆ ಎಂದು ಖಚಿತಪಡಿಸುತ್ತದೆ. Qicpic ಡಿಜಿಟಲ್ ಉಪಕರಣಗಳು ವ್ಯಾಪಾರಿಗಳಿಗೆ ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತ್ವರಿತವಾಗಿ ಮತ್ತು ಆತ್ಮವಿಶ್ವಾಸದಿಂದ ಮಾಡುವ ಶಕ್ತಿಯನ್ನು ನೀಡುತ್ತದೆ. ನೈಜ ಸಮಯದ ಮಾರಾಟದ ಟ್ರ್ಯಾಕಿಂಗ್, ಇನ್ವೆಂಟರಿ ನಿರ್ವಹಣೆ ಮತ್ತು ಇತ್ತೀಚಿನ ಮಾರುಕಟ್ಟೆ ಪ್ರವೃತ್ತಿ ಪ್ರವೇಶದೊಂದಿಗೆ ಚಿಲ್ಲರೆ ವ್ಯಾಪಾರಿಗಳು ಬೆಳವಣಿಗೆಯನ್ನು ಹೆಚ್ಚಿಸುವ ಡೇಟಾ ಚಾಲಿತ ಆಯ್ಕೆಗಳನ್ನು ಮಾಡಲು ಸಜ್ಜುಗೊಂಡಿದ್ದಾರೆ. ನಮ್ಮ ತಡೆರಹಿತ ಆನ್ಬೋರ್ಡಿಂಗ್ ಪ್ರಕ್ರಿಯೆಯು ವ್ಯಾಪಾರಿಗಳು ಮತ್ತು ವಿತರಕರು Qicpic ಪರಿಸರ ವ್ಯವಸ್ಥೆಯಲ್ಲಿ ತ್ವರಿತವಾಗಿ ಸಂಯೋಜನೆಗೊಳ್ಳುವುದನ್ನು, ಅವರ ವ್ಯಾಪ್ತಿಯನ್ನು ವಿಸ್ತರಿಸುತ್ತದೆ ಮತ್ತು ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಸ್ಥಳೀಯ ವಾಣಿಜ್ಯಕ್ಕೆ ಚಾಂಪಿಯನ್ಗಳ ಅಗತ್ಯವಿದೆ ಮತ್ತು Qicpic ದಾರಿಯನ್ನು ಮುನ್ನಡೆಸಲು ಸಿದ್ಧವಾಗಿದೆ. Qicpic ಕ್ರಾಂತಿಗೆ ಸೇರುವ ಮೂಲಕ ವ್ಯಾಪಾರಿಗಳು ಸಮುದಾಯವನ್ನು ಮೌಲ್ಯೀಕರಿಸುವ, ಸಮರ್ಥನೀಯ ಬೆಳವಣಿಗೆಗೆ ಆದ್ಯತೆ ನೀಡುವ ಮತ್ತು ಚಿಲ್ಲರೆ ವ್ಯಾಪಾರಕ್ಕಾಗಿ ಪ್ರಕಾಶಮಾನವಾದ ಹೆಚ್ಚು ಸಂಪರ್ಕಿತ ಭವಿಷ್ಯವನ್ನು ರಚಿಸುವತ್ತ ಗಮನ ಹರಿಸುವ ಚಳುವಳಿಯ ಭಾಗವಾಗಬಹುದು. ಸ್ಥಳೀಯ ವ್ಯಾಪಾರಗಳು ಪ್ರವರ್ಧಮಾನಕ್ಕೆ ಬರಲು, ಶಾಪಿಂಗ್ನ ಸಂತೋಷವನ್ನು ಮರಳಿ ತರಲು ಮತ್ತು ಆರ್ಥಿಕತೆಯನ್ನು ಬಲಪಡಿಸಲು ನಾವು ಇಲ್ಲಿದ್ದೇವೆ. ಒಂದು ವಹಿವಾಟು, ಒಂದು ಸ್ಟೈಲ್ ಮತ್ತು ಒಂದು ಸಮಯದಲ್ಲಿ ಒಂದು ನೆರೆಹೊರೆ. Qicpic ಸ್ಥಳೀಯ ಚಿಲ್ಲರೆ ವ್ಯಾಪಾರವು ಅಭಿವೃದ್ಧಿ ಹೊಂದುವ ಮತ್ತು ಸಮುದಾಯಗಳು ಬಲವಾಗಿ ಬೆಳೆಯುವ ಭವಿಷ್ಯವನ್ನು ನಾವು ನಿರ್ಮಿಸುತ್ತಿದ್ದೇವೆ.